ಪ್ರತಿದಿನ ಈ 8 ಮಂತ್ರಗಳನ್ನು ನೀವು ನಿಮ್ಮ ಮಕ್ಕಳು ಪಠಿಸಿ. ಪ್ರತಿನಿತ್ಯ ನಾವು ದೇವರ ಪೂಜೆಯನ್ನು ಮಾಡುವುದರ ಜೊತೆಗೆ ಮಂತ್ರಗಳನ್ನು ಪಠಿಸುವುದು ತುಂಬಾ ಮುಖ್ಯ. ಈ ಮಂತ್ರಗಳನ್ನು ಮಕ್ಕಳಿಗೂ ಹೇಳಿಕೊಡಿ, ಅವರ ಭವಿಷ್ಯವು ಉಜ್ವಲವಾಗುವುದು. ಪ್ರತಿನಿತ್ಯ ನೀವು ಹಾಗೂ ನಿಮ್ಮ ಮಕ್ಕಳು ಯಾವ ಮಂತ್ರಗಳನ್ನು ಪಠಿಸಬೇಕು? ಪ್ರತಿನಿತ್ಯ ಈ ಮಂತ್ರಗಳನ್ನು ತಪ್ಪದೇ ನೀವು ನಿಮ್ಮ ಮಕ್ಕಳು ಪಠಿಸಿ. ಹಿಂದೂ ಧರ್ಮದಲ್ಲಿ ಪೂಜೆ ಪುನಸ್ಕಾರಗಳಿಗೆ ಎಷ್ಟು ಆದ್ಯತೆಯನ್ನು ನೀಡಲಾಗಿದೆಯೋ ಅಷ್ಟೇ ಆದ್ಯತೆಯನ್ನು ಮಂತ್ರಗಳ ಪಠಣಕ್ಕೆ, ಸೂತ್ರಗಳ ಪಠಣಕ್ಕೂ ನೀಡಲಾಗಿದೆ. ಮಂತ್ರಗಳನ್ನು ಅಥವಾ ಸ್ತೋತ್ರಗಳನ್ನು ಪಠಿಸುವುದಕ್ಕೆ ಯಾವುದೇ ವಯಸ್ಸಿನ ಇತಿಮಿತಿಗಳಿಲ್ಲ. ಎಲ್ಲ ವಯಸ್ಸಿನವರೂ ಮಂತ್ರಗಳನ್ನು ಪಠಿಸಬಹುದು. ಇಲ್ಲಿ ನಿಮಗೆ 8 ಶ್ಲೋಕಗಳ ಬಗ್ಗೆ ಹೇಳುತ್ತಿದ್ದೇವೆ. ಈ ಶ್ಲೋಕಗಳನ್ನು ನೀವು ಪ್ರತಿನಿತ್ಯವೂ ಪಠಿಸಬೇಕು. ನಿಮ್ಮ ಮಕ್ಕಳಿಗೂ ಈ ಮಂತ್ರವನ್ನು ಪಠಿಸಲು ಹೇಳಿಕೊಡಬೇಕು. ಇಲ್ಲಿರುವ 8 ಮಂತ್ರಗಳಿಗೂ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜೀವನವನ್ನು ಬದಲಾಯಿಸುವ ಶಕ್ತಿಯಿದೆ. 1 ರಾಮ ಮಂತ್ರ. ಈ ಮಂತ್ರವನ್ನು ನೀವು 108 ಬಾರಿ ಪಠಿಸುವುದು ಉತ್ತಮ. ಸಾಧ್ಯವಾಗದೇ ಇದ್ದರೆ ಭಕ್ತಿಯಿಂದ ದಿನಕ್ಕೆ ಒಮ್ಮೆಯಾದರೂ ಪಠಿಸಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. 2. ಸ್ನಾನ ಮಾಡುವಾಗ ಈ ಮಂತ್ರ ಪಠಿಸಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. 3. ಸೂರ್ಯಮಂತ್ರ. ಮುಂಜಾನೆ ನೀವು ಸೂರ್ಯ ಉದಯಿಸುವ ದಿಕ್ಕಿಗೆ ಮುಖ ಮಾಡಿಕೊಂಡು ಈ ಸೂರ್ಯಮಂತ್ರವನ್ನು ಪಠಿಸಿದರೆ ಆರೋಗ್ಯ ಸಮಸ್ಯೆಗಳು ದೂರಾಗಿ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳುತ್ತೀರಿ. ರಶ್ಮಿ ಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ. 4. ಪ್ರಯಾಣ ಮಾಡುವಾಗ ಈ ಮಂತ್ರ ಪಠಿಸಿ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. 6. ಕಾರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಲಸ್ಯ ಚ ಋತುಪರ್ಣಸ್ಯ ರಾಜರ್ಷೇ ಕೀರ್ತನಂ ಕಲಿನಾಶನಂ. ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ವ್ಯಕ್ತಿಯಲ್ಲಿನ ನಕಾರಾತ್ಮಕತೆಯು ದೂರವಾಗುವುದು. ಆತನ ಜೀವನದಲ್ಲಿ ಧನಾತ್ಮಕತೆ ಜೊತೆಯಾಗುವುದು. 7. ಅಷ್ಟದಿಕ್ಪಾಲಕ ಮಂತ್ರ. ಇಂದ್ರಾಯ ನಮಃ, ಆಗ್ನೇಯೇ ನಮಃ, ಯಮಾಯ ನಮಃ, ನಿರುತಯೇ ನಮಃ, ವರುಣಾಯ ನಮಃ, ವಾಯುವೇ ನಮಃ, ಸೋಮಾಯ ನಮಃ, ಈಶಾನಾಯ ನಮಃ, ಅನಂತಾಯ ನಮಃ, ಬ್ರಹ್ಮಣೇ ನಮಃ.
8. ರಾತ್ರಿ ಮಲಗುವ ಮುನ್ನ ಈ ಮಂತ್ರ ಪಠಿಸಿ. ಅಗಸ್ತ್ಯೋ ಮಾಧವಶ್ಚೈವ ಮುಚುಕುಂದೋ ಮಹಾಯುನಿಃ ಕಪಿಲೋ ಮುನಿರಾಸ್ತೀಕಃ ಪಂಚೈತೆ ಸುಖಶಾಯಿನಃ. ಪ್ರತಿನಿತ್ಯ ಮುಂಜಾನೆ ನೀವು ಈ 8 ಮಂತ್ರಗಳನ್ನು ಪಠಿಸುವುದರಿಂದ ಜೀವನದ ಅನೇಕ ಸಮಸ್ಯೆಗಳು ದೂರವಾಗುತ್ತದೆ. ಮಕ್ಕಳಿಗೂ ನೀವು ಈ ಮಂತ್ರವನ್ನು ಪ್ರತಿನಿತ್ಯ ಪಠಿಸುವಂತೆ ಹೇಳಿಕೊಡಬಹುದು. ಈ ಮಂತ್ರಗಳು ನಿಮ್ಮ ಜೀವನವನ್ನು ಸುಂದರಗೊಳಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.